उत्तरायणे मकरे हेमन्तऋतौ पौषमासे कृष्णपक्षे।
So yo guys, welcome back. ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ನೋಡ್ತಾ ಇರ್ಬೋದು. ಸೊ ತಮ್ನೇಲ್ ಹಾಗೆ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ನಿಮಗೆ ಇವತ್ತು ನಾವು ಎಲ್ಲಿಗೆ ಸೈಕ್ಲಿಂಗ್ ಹೋಗ್ತಾ ಇದ್ದೀವಿ ಅಂತ. ಸೊ ಟೂ ಡೇಸ್ ಸೈಕ್ಲಿಂಗ್ ಇರೋದು. ಸೊ ಇವತ್ತು ನಾವು ಇನ್ನೇನು ನೆಲಮಂಗ್ಲ ಹಾಸನ್ ಟೋಲ್ ಆದಮೇಲೆ, ಸೊ ಫಸ್ಟ್ ಟೋಲ್ ಆದಮೇಲೆ ಗೂಬೆಕಲ್ಲಮ್ಮ ತಾಯಿ ದೇವಸ್ಥಾನದ ಮುಂದೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇವತ್ತಿನ ರೈಡು. ಸೊ ಟೂ ಡೇಸ್ ಆಗಿರುತ್ತೆ. ಸೊ ಹೇಗಿರುತ್ತೆ ಹೆಂಗೆ ಅಂತ ಗೊತ್ತಿಲ್ಲ ಎಕ್ಸ್ಪೀರಿಯೆನ್ಸು. ತುಂಬ ಲಾಂಗ್ ರೈಡ್ ಮಾಡ್ತಾ ಇದ್ದೀವಿ, ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ. ಸೊ Bengaluru To Dharmasthala. So ಇಬ್ಬರು ಹೋಗ್ತಾ ಇದ್ದೀವಿ, ನಾನು ಮತ್ತು ನನ್ನ ಫ್ರೆಂಡು. ಸೊ ಅವರು ಇಲ್ಲಿ ಮುಂದೆ ಜಾಯ್ನ್ ಆಗ್ತಾರೆ ಅಂತ ಹೇಳಿದ್ದಾರೆ. ಸೊ ಇವಾಗ ದೇವ್ರದ್ದು ಒಂದು ಆಶೀರ್ವಾದ ತಗೊಂಡು ಹೊರಡೋಣ ಅಂತ. ಸೊ ಬನ್ನಿ.
ಈಗ ನಿಯರು ಟಿಫನ್ಗೆ ಅಂತ ನಿಲ್ಸಿದೀವಿ. ಸೊ ಯೂನಿಕ್ ಹ್ಯಾಂಡ್ ವಾಶ್ ನೋಡಿ, ಸಖತ್ತಾಗಿ ಮಾಡಿದ್ದಾರೆ. ಒಳಗಡೆ ಬಾಟ್ಲ್ ಇಟ್ಬಿಟ್ಟು ಮೇಲೆ ಕ್ಯಾಪ್ ಹಾಕ್ಬಿಟ್ಟಿದ್ದಾರೆ. ಇಲ್ಲೇ ಹ್ಯಾಂಡ್ ವಾಶ್ ಇರುತ್ತೆ.
ಗಾಯ್ಸ್, ಆಲ್ಟರ್ನೇಟ್ ಏನೋ ಮಾಡಿ ಒಂದು ಏರೆಲ್ಲ ಹೊಡ್ಸ್ಕೊಂಡ್ವಿ. ಹಾಸನಲ್ಲಿ ಇದ್ದೀವಿ, ಒಂದು ಫೋರ್ ಓ ಕ್ಲಾಕ್ ಆಗಿದೆ. ಇವಾಗ ಸೀದಾ ಬೇಲೂರಿಗೆ ಹೊರಡೋದು. ಸೊ ಅಂಕಲ್ಗೊಂದು thanks ಹೇಳಬೇಕು. ಏನೋ ಆಲ್ಟರ್ನೇಟ್ ಈ ಪಿನ್ನಿಗೆ ಆ್ಯಕ್ಚುಲಿ ಸಿಗಲ್ಲ ಇಲ್ಲೆಲ್ಲೂ. ಸೊ ಇವ್ರೇನೋ ಆಲ್ಟರ್ನೇಟ್ ಪಾಪ ಮಾಡ್ಬಿಟ್ಟು ನಮಗೆ ಹೆಲ್ಪ್ ಮಾಡ್ಕೊಂಡು ಕೊಟ್ಟರು. ಸೊ ಏರೆಲ್ಲ ಫುಲ್ಲು ತುಂಬಿಸ್ಕೊಂಡು ಇವಾಗ ಬೇಲೂರಿಗೆ ಹೊರಟಿದ್ದೀವಿ. ಸೊ ಬೇಲೂರಿಂದ ಡೈರೆಕ್ಟ್ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಸೊ ಬನ್ನಿ ಹೊರಡೋಣ. ಇಲ್ಲೊಂದು ಕ್ರೇಜಿ ವ್ಯೂ ಪಾಯಿಂಟ್ ಇದೆ ನೋಡಿ ಹೆಂಗಿದೆ ಅಂತ. ಸೊ ನನ್ನ ಫ್ರೆಂಡ್ ಮಿಥುನ್ ಇನ್ನ ಅಲ್ಲಿ ಸ್ವಲ್ಪ ಹಿಂದೆ ಬರ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಸೈಕಲ್ ಇಲ್ಲೇ ನಿಂತಿದೆ. ಸೂಪರ್ ಆಗಿದೆ ಅಲ್ಲ ವ್ಯೂ ಪಾಯಿಂಟ್ ಇಲ್ಲಿ. ಸೊ ಇದು ಬೇಲೂರಿಗೆ ಹೋಗ್ಬೇಕಾದ್ರೆ ಸಿಗುತ್ತೆ ವ್ಯೂ ಪಾಯಿಂಟು. ಸೊ ಗೈಸ್, ಅವಾಗವಾಗ ಪೆಟ್ರೋಲ್ ಬಂಕಲ್ಲಿ so water bottle full fill ಮಾಡಿಕೊಂಡು ಫುಲ್ಲು ನೀರೆಲ್ಲ ತುಂಬಿಕೊಂಡು ಸೊ ಸೈಕಲ್ ನಿಂತಿದೆ. ಬೇಲೂರು ನಿಯರ್ ಇದ್ದೀವಿ ಇವತ್ತು ಇವಾಗ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ರೀಚ್ ಆಗ್ಬಿಟ್ಟು ಬೇಲೂರಲ್ಲಿ ಸಿಗ್ತೀನಿ. ಬಾಳೆಹಣ್ಣು ತಿಂತಾ ಇದೀವಿ, ಬಾಳೆಹಣ್ಣು. ಸೊ ಸ್ವಲ್ಪ ನೀರೆಲ್ಲ ತುಂಬಿಸ್ಕೊಂಡು ಮುಂದೆ ಒಂದು ಸ್ಟಾಪ್ ಹಾಕಿದ್ದೀವಿ. ಸೊ ಬಾಳೆಹಣ್ಣು ತಿನ್ಬಿಟ್ಟು ಮುಂದಕ್ಕೆ ಮೂವ್ ಆಗೋಣ ಬನ್ನಿ.
ಸೊ ಗಾಯ್ಸ್, ಇವಾಗ ಮೂಡಿಗೆರೆ ಹ್ಯಾಂಡ್ ಪೋಸ್ಟಲ್ಲಿ ಇದ್ದೀವಿ, ನೋಡ್ತಾ ಇರ್ಬೋದು. ಕೊಟ್ಟಿಗೆಹಾರ ಹೋಗಿ ಅಲ್ಲಿ ಸ್ಟೇ ಆಗಬೇಕು ಅಂತ ಪ್ಲ್ಯಾನ್ ಇದೆ. ಸೊ ಮತ್ತೆ ನಾಳೆ ಬೆಳಗ್ಗೆ ಎದ್ದು, ಸೊ ನಾಳೆ ಬೆಳಗ್ಗೆ ಚಾರ್ಮಾಡಿ ಘಾಟು ಮತ್ತು ಉಜಿರೆ ಧರ್ಮಸ್ಥಳ ರೀಚ್ ಆಗ್ತೀವಿ. ಸೊ ಮಿಥುನ್ಗಾಗಿ ವೆಯ್ಟಿಂಗು. ಸೊ ನೋಡಿ, ಸೈಕಲ್ ಇಲ್ಲೇ ನಿಂತಿದೆ. ಸೊ ಕೊಟ್ಟಿಗೆಹಾರನಲ್ಲಿ ದೋಸೆ ತಿಂತಾ ಇದ್ದೀವಿ, ನೀರು ದೋಸೆ. ಸೊ ಇವತ್ತು ಇಲ್ಲಿ ಸ್ಟೇ ಆಗ್ಬಿಟ್ಟು ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡೋಣ. ಸೊ ಬನ್ನಿ ಗೈಸ್. ನೋಡಿ, ಕೊಟ್ಟಿಗೆಹಾರದಲ್ಲಿ ಸ್ಟೇ ಆಗಿದ್ದೀವಿ ಒಂದು ಹೋಮ್ ಸ್ಟೇಲಿ. ಅದ್ರ ಹೆಸರು ಗೊತ್ತಿಲ್ಲ, ಬೆಳಗ್ಗೆ ಗೊತ್ತಾದರೆ ಹೇಳ್ತೀನಿ. ಸೊ ನಮ್ಮ ಸೈಕಲ್ಗಳು ನೋಡಿ, ರೂಮ್ ಒಳಗಡೆ ನಿಲ್ಸ್ಕೊಂಡ್ಬಿಟ್ಟಿದ್ದೀವಿ. ನಮ್ಮ ಲಗೇಜಸ್ ಇವೆಲ್ಲ. ಯಪ್ಪ, ಆದರೂ ಸ್ವಲ್ಪ ಬೆನ್ನೆಲ್ಲ ನೋವ್ತಾ ಇದೆ ಲೈಟಾಗಿ, ಕಾಲು ನೋವ್ತಾ ಇದೆ. ಸೊ ಅದು ಬಿಟ್ಟರೆ ಇನ್ನೇನು ಅಷ್ಟೊಂದೇನು ಇಶ್ಯೂಸ್ ಇಲ್ಲ. ಸೊ ಬೆಳಗ್ಗೆ ಒಂದು ಆರು ಗಂಟೆಗೆದ್ದು ಹೊರಡೋದು ಮತ್ತು. ಸೊ ಆನ್ the way ಸಿಗೋಣ ಬನ್ನಿ. So guys, good morning. Seven o'clock ಆಗ್ತಾ ಬಂತು. ತುಂಬ ಚಳಿ ಇದೆ. ಸೊ ಇಲ್ಲಾಂದರೆ ಬೇಗ ಬಿಡ್ತಿದ್ವಿ. ಆಮೇಲೆ ಚಾರ್ಮಾಡಿ ಘಾಟಲ್ಲಿ ಏನೂ ಕಾಣಿಸಲ್ಲ ಫಾಗ್ ಇರೋದ್ರಿಂದ. ನೋಡಿ, ಎಲ್ಲ ಪ್ಯಾಕಿಂಗ್ ಆಯಿತು, ಸ್ನಾನ ಕೂಡ ಮಾಡ್ಕೊಂಡ್ವಿ, ಸೈಕಲ್ಸ್ ಎಲ್ಲ ರೆಡಿ ಇದೆ. ಇನ್ನು ಒಂದು ಫಾರ್ಟಿ ಕಿಲೋಮೀಟರ್ಸ್ ಆಗುತ್ತೆ ಧರ್ಮಸ್ಥಳಕ್ಕೆ. ಇನ್ನು ಟೂ ಅವರ್ಸ್ ಇಲ್ಲ ಟೂ ಆ್ಯಂಡ್ ಹಾಫ್ ಅವರ್ಸಲ್ಲಿ ರೀಚ್ ಆಗ್ತೀವಿ. ಹೋಗ್ಬಿಟ್ಟು ದರ್ಶನ ಮಾಡಿ ಮತ್ತೆ ರಿಟರ್ನ್ ಮನೆಗೆ. ಸೊ ಆನ್ the way ಸಿಗ್ತೀನಿ ಬನ್ನಿ. ಗೈಸ್, ಇವಾಗ ಕೊಟ್ಟಿಗೆಹಾರ ಬಿಡ್ತಾ ಇದ್ದೀವಿ. ಸೊ ಒಂದು ಸೆವೆನ್ ಓ ಕ್ಲಾಕ್ ಆಗಿದೆ ಮಾರ್ನಿಂಗು. ನೋಡ್ತಾ ಇರ್ಬೋದು ಹೆಂಗಿದೆ ವೆದರ್ ಅಂತ. ಕ್ಲೈಮೇಟ್ ಅಂತೂ ಸೂಪರ್ ಆಗಿದೆ, ಬೆಳಗ್ಗೆನೇ ಫುಲ್ ಚಳಿ ಇದೆ. ಸೊ ಇವಾಗ ಚಾರ್ಮಾಡಿ ಘಾಟು ಹತ್ತಿ ಇಳಿಸಿ ನೆಕ್ಸ್ಟು ಧರ್ಮಸ್ಥಳ ಪ್ಲ್ಯಾನ್ ಇರೋದು ನಮ್ಮದು. ಸೊ ಇವಾಗ ರೂಮ್ ಚೆಕ್ಔಟ್ ಮಾಡಿ ಹೊರಡ್ತೀವಿ. ಸೊ ಬನ್ನಿ, ಆನ್ the way ಸಿಗೋಣ. ಕೊಟ್ಟಿಗೆಹಾರ ಬಸ್ ಸ್ಟ್ಯಾಂಡ್ ನೋಡ್ತಾ ಇದ್ದೀರಾ, ಬಸ್ಸೇ ಇಲ್ಲ, ಜನ ಮಾತ್ರ ಇದ್ದಾರೆ ಬಸ್ ಸ್ಟ್ಯಾಂಡಲ್ಲಿ.
ಸಾಂಬಾರು ಕೊಡ್ತೀನಿ ಇರಿ ಅಮ್ಮ. ಕೊಟ್ಟೆ ಕೊಟ್ಟೆ ತೊಳಿ.
ಮುಂದೆ ಆಲ್ಟರ್ನಿಗೆ ಬಾ.
ಗೈಸ್, ಅಣ್ಣಪ್ಪ ಸ್ವಾಮಿ ಟೆಂಪಲ್ ಮುಂದೆ ನಿಲ್ಲಿಸಿ ಒಂದು ಕೈ ಮುಗಿದು ಧರ್ಮಸ್ಥಳಕ್ಕೆ ಹೋಗೋಣ. ಸೊ ಬನ್ನಿ ಹೊರಡೋಣ. ಗೈಸ್, ನೋಡ್ತಾ ಇರ್ಬೋದು ಧರ್ಮಸ್ಥಳ ಗೇಟು. ಫುಲ್ಲು ಟಯರ್ಡ್ ಆಗ್ಬಿಟ್ಟಿದೆ. ನಮ್ಮ ಮಿಥುನ್ಗೋಸ್ಕರ ವೇಟಿಂಗು. ನನ್ನ ಫ್ರೆಂಡ್ ಬರ್ತಾ ಇದ್ದಾನೆ. ಸೊ ಅವ್ನು ಬೇರೆ ರೂಟ್ಗೆ ಹೋಗ್ಬಿಟ್ಟಿದ್ದಾನೆ, ನಾನು ಬೇರೆ ರೂಟಿಗೆ ಬಂದೆ. ಸೊ ನಾನು ಡೈರೆಕ್ಟ್ ಧರ್ಮಸ್ಥಳ ಬಂದೆ. ಅವರು ಸ್ನಾನಘಟ್ಟದಿಂದ ಅಲ್ಲಿಂದ ಸೈಕಲ್ ತುಳ್ಕೊಂಡು ಬರ್ತಾ ಇದ್ದಾರೆ. ಟೆಂಪಲ್ನ ನೋಡೋಕ್ಕೆ ಖುಷಿ ಆಗ್ತಿದೆ ಆ, ಇಲ್ಲಿವರೆಗೂ ಬಂದಿರೋದಕ್ಕೆ. ಸೊ ನೋಡೋಣ, ನೆಕ್ಸ್ಟು ಟೆಂಪಲ್ ಹತ್ರ ಹೋಗಿ ಸರ್ಟಿಫಿಕೇಟ್ ಎಲ್ಲ ಇಸ್ಕೊಬೇಕು. ಇಸ್ಕೊಂಡು ಆಮೇಲೆ ಮುಂದೆ ಕಂಟಿನ್ಯೂ ಮಾಡೋಣ. ಸೊ ಗಾಯ್ಸ್, ಅಂತೂ ಇಂತೂ ಧರ್ಮಸ್ಥಳಕ್ಕೆ ಬಂದ್ವಿ, ಖುಷಿ ಆಗ್ತಿದೆ. ಸೊ ಗಾಯ್ಸ್, ಟೆಂಪಲ್ ಆಫೀಸಿಗೆ ಬಂದು ಸರ್ಟಿಫಿಕೇಟ್ ಎಲ್ಲ ಇಸ್ಕೊಂಡ್ವಿ ಸೈಕ್ಲಿಂಗ್ದು. ನೋಡ್ತಾ ಇರ್ಬೋದು.
ಚೆನ್ನಾಗವ ಎಲ್ಲ.
ಗೈಸ್, ನೋಡಿ, ಈ ಕಾರಲ್ಲಿ ಇವಾಗ ಬೆಂಗಳೂರಿಗೆ ಹೊರಟಿದ್ದೀವಿ. ಸೊ ಇವರೇ ಕಾರ್ ಓನರು. ಸ್ವಲ್ಪ ಎಲ್ಲ ಸೈಕಲೆಲ್ಲ ಡಿಸ್ಮ್ಯಾಂಟಲ್ ಮಾಡಿ ಇವಾಗ ಹೊರಟಿದ್ದೀವಿ. ಡಿಕ್ಕಿಲಿ ಹಾಕಿದ್ದೀವಿ ಸೈಕಲ್ನ. ಇವಾಗ ಫುಲ್ ಜಾರ್ ಸೋಡಾ ಕುಡ್ಕೊಂಡು ನೆಕ್ಸ್ಟು ಟ್ರಾವೆಲ್ನ ಕಂಟಿನ್ಯೂ ಮಾಡೋಣ. ಸೊ ಇಲ್ಲಾಂದರೆ ಬಸ್ಸಲ್ಲೆಲ್ಲ ಸ್ವಲ್ಪ ರಿಸ್ಕ್ ಆಗಿರೋದು. ಇವರು ಸಿಕ್ಕಿದ್ರೆ ಹೆಂಗೋ ಹಾಯ್ ಹೇಳ್ಬಿಡಿ ಅಣ್ಣ ಹಂಗೆ ಒಂದು ಚಾನಲ್ಗೆ.
ಆಯ್ತು ಸರ್, ಆಯ್ತು.
ಸೊ ಇಲ್ಲೊಂದು ಫುಲ್ ಜಾರ್ ಸೋಡಾ ಕುಡ್ಕೊಂಡು ಹೋಗೋಣ ಬನ್ನಿ.
ನಾನು ಎಲ್ಲೋ ಒಂದು ಆರು ತಿಂಗಳು ಆರು ತಿಂಗಳಿಗೆ ಕಾಣಿಸ್ಕೊಳ್ಳೋಣ.
ಮಾಡ್ದಾ?
ನಮ್ಮ ಮನೆ ಬರ. ಹಂಗೆಲ್ಲ ಅಂದ್ರೆ ಹಂಗೆಲ್ಲ ಬೇರೆ ಅಲ್ಲಿ ಏನ್ ಬೈತೀರ ಮತ್ತೆ ರೋಡಲ್ಲೆಲ್ಲ ಅಂತಾರೆ.
ಹ್ಞೂ, ಇವಾಗ ಬಿಡ್ಬೋದು ಅನ್ಸ ಅನ್ ಅನ್ಕೊಂಡಿರ್ತಾರೆ ಇವರೆಲ್ಲ. ಬಟ್ ನಾವು ಒಬ್ಬರೇ ಬಂದಿರೋದು ಅವ್ರಿಗಿನ್ನ ಗೊತ್ತಿಲ್ಲ.
ಎಲ್ಲ ಕೇಳ್ತಾ ಇದ್ರು.
ಹೇಳಿ ಗಾಯ್ಸ್, ಅಂತೂ ಇಂತೂ ಬಂದ್ವಿ, ರೀಚ್ ಆದ್ವಿ ಮನೆ ಹತ್ರ. ಸಖತ್ ಖುಷಿ ಆಯ್ತಾ ಇದೆ. ಆ, ಒಂದ್ ಸ್ವಲ್ಪ ಕಾ- ಕಾಲೆಲ್ಲ ನೋವ್ತಾ ಇದೆ, ಬಟ್ ಆದ್ರೂ ಸ್ವಲ್ಪ ಖುಷಿ ಆಗ್ತಾ ಇದೆ. ನೋಡ್ತಾ ಇರ್ಬೋದು ನಮ್ಮ ಸೈಕಲ್ಗಳ ಸ್ಥಿತಿ ಹೇಗಿದೆ ಅಂತ. ವೀಲೆಲ್ಲ ಡಿಸ್ಮ್ಯಾಂಟಲ್ ಮಾಡಿ ಕಾರಲ್ಲಿ ಹಾಕೊಂಡಿದ್ದು. ಪಾಪ ಯಾರೋ ಸಿಕ್ಕಿದ್ರು ನಮ್ಮ ಅದೃಷ್ಟಕ್ಕೆ ಆ, ಧರ್ಮಸ್ಥಳದಲ್ಲೇ. ಆ, ಇವಾಗ ಎಂಡ್ ಮಾಡ್ತಾ ಇದೀವಿ ನಮ್ಮ ಈ ಟ್ರಿಪ್ನ. ಸೊ ಸೊ ಮುಖ ಅಷ್ಟೊಂದೇನು ಡಲ್ ಆಗಿಲ್ಲ ಅನ್ಸುತ್ತೆ.
ಸೊ ಓಕೆ ಓಕೆ ಪರವಾಗಿಲ್ಲ, ಸ್ವಲ್ಪ ತುಂಬ ಟಯರ್ಡ್ ಆಗಿದ್ವಿ. ಆ, ಇವತ್ತು ಚಾರ್ಮಾಡಿ ಬಿಟ್ಟು ನೆಕ್ಸ್ಟ್ ಇತ್ತಲ್ಲ ಆ ಸ್ಟ್ರೆಚ್ಚು ತುಂಬಾ ಟಯರ್ಡ್ ಆಗಿತ್ತು. ಸೊ ನೋಡ್ತಾ ಇರ್ಬೋದು, ಸೈಕಲ್ ಹಿಂದೆ ಎಲ್ಲ ಡಿಸ್ಮ್ಯಾಂಟಲ್ ಮಾಡಿದ್ದೀವಿ. ಸೊ ಇವಾಗ ಫಿಟ್ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇದೇ ಥರ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.